ಇನ್ನೆರಡೇ ಮೆಟ್ಟಿಲು, ಎರಡು ಮ್ಯಾಚನ್ನು ಗೆಲ್ಲಬೇಕಾಗಿದೆ. ಸೊ ಹಾಗಾಗಿ ಮುಂದಿನ ಪಂದ್ಯ ಪಂಜಾಬ್ ಮೇಲೆ ಒಂಥರದ ಅಂದರೆ ಟಫೆಸ್ಟ್ ಮ್ಯಾಚ್ ಆಗಿರುತ್ತೆ ಅಂತ ಅನ್ಕೋತೀವಿ. ಯಾಕೆಂದರೆ ಇಲ್ಲಿವರೆಗೂ ಪಂಜಾಬ್ ನೋಡಿದ ಆ ಕನ್ಸಿಸ್ಟೆನ್ಸಿ ನೋಡಿದರೆ ಪಂಜಾಬಲ್ಲಿ ಮ್ಯಾಚ್ ವಿನ್ನರ್ಸ್ ಸಖತ್ ಜನ ಇದ್ದಾರೆ. ಯಂಗ್ಸ್ಟರ್ಸಿಂದ ಹಿಡ್ಕೊಂಡು ಸಖತ್ತಾಗಿ ಆಡ್ತಾ ಇದ್ದಾರೆ. ರಿಕಿ ಪಾಂಟಿಂಗ್ ಕೋಚ್ ಅಂದರೆ ಆ ಟೀಮ್ ಒಂಥರ ಆಸ್ಟ್ರೇಲಿಯಾ ಥರನೇ ಆಡುತ್ತೆ. ಸೊ ಅದನ್ನು ಎಕ್ಸ್ಪರ್ಟ್ ಕೇಳಬೇಕು ನನಗನ್ನಿಸ್ತಾ ಇರೋದು. ಆದರೆ ಮ್ಯಾಚ್ನ ಪ್ರಿವ್ಯೂ ಅವ್ರನ್ನ ನಾನು ಮಾಡೋಕ್ಕೆ ಹೇಳ್ತೀನಿ, ಯಾಕಂದರೆ ಇದು ಕ್ರೂಷಿಯಲ್. ಇದು ಕೊನೆಯ ಮ್ಯಾಚ್ಗಿಂತ ಹಿಂದಿನ ಮ್ಯಾಚ್. ಇದನ್ನು ಗೆದ್ದರೆ ಕಪ್ಪೆತ್ತೋದಕ್ಕೆ ಹತ್ರ ಹೋಗ್ತೀವಿ. ಸರ್, ಎಷ್ಟು ಎಕ್ಸೈಟ್ಮೆಂಟ್ ಇದೆ ಪಂಜಾಬ್ ಮೇಲಿನ ಮ್ಯಾಚ್ಗೆ ಅನ್ನೋದು ನನ್ನ ಫಸ್ಟ್ ಪ್ರಶ್ನೆ.
ನಮಸ್ಕಾರ. ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟ್ ಇರುತ್ತೆ. ಮೂರು ಸಲ ಟಾಪ್ ಟೂನಲ್ಲಿ ಬಂದಿರೋದು RCB 2011, ಆಮೇಲೆ ತಿರ್ಗಾ 16, 2016ರಲ್ಲಿ, ಆಮೇಲೆ ಇವಾಗ. ಸೊ ಇದು ಮೂರನೇ ಸಲ ಬಂದಿರೋದು. ಅವಾಗ ಎರಡು ಸಲಿನೂ ಅವರು they reach the finals, they lost the finals. ಒಂದು CSKಗೆ, ಇನ್ನೊಂದು SRH. Thank you. So ಹಾಗಿರೋದ್ರಿಂದ ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟ್ ಇದೆ. ಇಬ್ರಿಗೂ ಸೇಮ್. ಅಂದರೆ ಇವಾಗ ಒಂದು ಇಬ್ರಿಗೂ ಗೊತ್ತು, ಅಕಸ್ಮಾತ್ ಇದು ಸೋತರು ನಮಗೆ ಇನ್ನೊಂದು ಚಾನ್ಸ್ ಸಿಗತ್ತೆ ಅಂತ. ಆ ಟಾಪ್ ಟೂನಲ್ಲಿ ಯಾಕೆ ಬರಬೇಕಾಗಿತ್ತು, ಟಾಪ್ ಟು ಟಾಪ್ ಟು ಅಂತ ಒಂಥರ ಒಂದು ನಾನ್ ಸ್ಟಾಪ್ ಎಲ್ಲರೂ ಯಾಕೆ ಮಾತಾಡ್ತಾ ಇದ್ರು ಅಂದರೆ ಇದಕ್ಕೋಸ್ಕರ. ಆ್ಯಂಡ್ ಟಾಪ್ ಟೂನಲ್ಲಿ ಬಂದಿರೋದ್ರಿಂದ, ಅದು ಈ ಥರ ಒಂದು ವಿಕ್ಟ್ರಿಯಿಂದ ಬಂದಿರೋದ್ರಿಂದ, ಇವ್ರಿಗೂ ಪಂಜಾಬ್ಗೂ ಅದೇ ಈಕ್ವಲ್ ಇದು. ಅವರೂ ಮುಂಬೈಗೆ ಬೀಟ್ ಮಾಡಿದ್ದಾರೆ. ಸೊ ಮುಂಬೈಗೆ ಬೀಟ್ ಮಾಡೋದು ಅಷ್ಟು ಈಸಿ ಅಲ್ಲ. ಸೊ ಅವರು ಅಷ್ಟೇ ಚೆನ್ನಾಗಿ ಬಂದಿದ್ದಾರೆ, RCBನೂ ಅಷ್ಟೇ ಚೆನ್ನಾಗಿ ಬಂದಿದ್ದಾರೆ. ಇದರಿಂದ ಏನು ತೋರಿಸುತ್ತೆ, ಒಳ್ಳೆ ಸಾಲಿಡ್ ಆಗಿರೋ ಒಂದು ರಸವತ್ತಾದ ಒಂದು ಮ್ಯಾಚು ಅಂತ, ಮೌತ್ ವಾಟ್ರಿಂಗ್ ಅಂತ ಹೇಳ್ತಾರಲ್ಲ, ಸೊ ಆ ಥರ ಒಂದು ಮ್ಯಾಚ್ is in context.
Sir, ಈಗ ಬ್ಯಾಟಿಂಗ್ ಬೌಲಿಂಗ್ ಸ್ಟ್ರೆಂತನ್ನು ಕಂಪೇರ್ ಮಾಡೋದಾದರೆ ಪಂಜಾಬ್ದು RCBದು ಬ್ಯಾಟಿಂಗ್ ಬೌಲಿಂಗ್ ಎರಡೂ ಕಂಪೇರ್ ಮಾಡೋದಾದರೆ ಯಾರು ಸ್ಟ್ರಾಂಗ್ ಅನ್ನಿಸ್ತಾ ಇದ್ದಾರೆ ಸರ್ ನಿಮಗೆ?
ಅಂದರೆ ಎರಡ್ರದ್ದು ಎಲ್ಲ ಈಕ್ವಲ್ ಆಗಿದೆ. ಇಲ್ಲಿವರೆಗೂ ಬರಬೇಕು ಅಂತಂದರೆ ಯಾವುದೋ ಒಂದು ಸ್ಟ್ರೆಂತಿಂದ ಬರೋಕ್ಕಾಗೋದಿಲ್ಲ. ಇಬ್ಬರದ್ದು ಎಲ್ಲನೂ ಚೆನ್ನಾಗಿದೆ. ಸೊ ಆನ್ the day ಹೇಗೆ ಆಡ್ತಾರೆ ಅನ್ನೋದು ಇಂಪಾರ್ಟೆಂಟು. ಆಮೇಲೆ ಹಿಂದಿನ ಒಂದು ಏನು ಲರ್ನಿಂಗ್ಸ್ ಅವರು ಉಪಯೋಗಿಸ್ಕೊಳ್ತಾರೆ ಅಷ್ಟೇ ಇರೋದು ಪ್ರಶ್ನೆ. ಸೊ ಆನ್ that day ಹೇಗೆ ಆಡ್ತಾರೆ ಅನ್ನೋದು ಅವತ್ತೇ ಗೊತ್ತಾಗುತ್ತೆ. ಅದರಲ್ಲಿ ಅವ್ರೇನೇನು ನೋಡ್ತಾರೆ ಮುಲ್ಲಾಪುರಲ್ಲಿ, ನಾನು ಹೇಳ್ದಲ್ಲ, it's a privilege to walk on that ground. ಒಂಥರ ಸ್ವರ್ಗ ಇದ್ದಂಗಿದೆ ಆ ಗ್ರೌಂಡು, ಫೆಸಿಲಿಟೀಸ್ ಎಲ್ಲ. ಸೊ ಆ ಮುಲ್ಲಾಪುರ್ ಗ್ರೌಂಡ್ಗೆ ಒಂದು ಆಡಿದ್ದಾರೆ, ಈಗಾಗಲೇ ಆಡಿದ್ದಾರೆ. ಪಂಜಾಬ್ಗೆ ಅದೇ ಗ್ರೌಂಡಲ್ಲಿ ಹೊಡೆದಿದ್ದಾರೆ. ಇಲ್ಲಿ ರೈನ್ ಅಫೆಕ್ಟೆಡ್ ಮ್ಯಾಚ್ ಬೆಂಗಳೂರಲ್ಲಿ ಸೋತಿದ್ವಿ ಚಿನ್ನಸ್ವಾಮಿಲಿ. ಅದಾದಮೇಲೆ 2 ದಿವಸಕ್ಕೆ ಹೋಗ್ಬಿಟ್ಟು ಅದೇ ಗ್ರೌಂಡಲ್ಲಿ ಅವರು ಗೆದ್ಕೊಂಬಂದಿದ್ದಾರೆ. ಸೊ ಅದೊಂದು ಗುಡ್ ಮೆಮೊರೀಸ್ ಇರುತ್ತೆ, ಅದು ತುಂಬ ಇಂಪಾರ್ಟೆಂಟು. ನಮ್ಗೆ ಅನಿಸುತ್ತೆ ಏನು ಇದಿಲ್ಲ ಅಂತ. ಇವಾಗ ಅದು ನಾನು ಹೇಳಿದ ಮುಂಚೆನೇ ಹೇಳಿದ್ದೀನಿ, ಟೆಂಡೂಲ್ಕರ್ಗೆ ಸಿಡ್ನಿನೋ ಅಥವಾ ವಾರ್ನರು, ಡೇವಿಡ್ ವಾರ್ನರ್ಗೆ, ಸ್ಟೀವ್ ಸ್ಮಿತ್ಗೆ ಸಿಡ್ನಿ, ಈವನ್ Virat Kohli ಗೆ. ಸೊ ಒಂಥರ ಸಿಡ್ನಿ ಒಂದು ಗ್ರೌಂಡ್ಗಳು ಒಂಥರ ಒಂದು ಖುಷಿ ಕೊಡುತ್ತೆ, ಇಲ್ಲಿ ಹೋದರೆ ನಾನು ಚೆನ್ನಾಗಿ ಆಡ್ತೀನಿ ಅಂತ. ಸೊ ಈಗಾಗಲೇ ಗೆದ್ದಿರೋ ಗ್ರೌಂಡ್ ಅದು, ಆ್ಯಂಡ್ punjab ಮೇಲೆ ಗೆದ್ದಿರೋ ಗ್ರೌಂಡ್, ತಿರ್ಗಾ ಅದು punjab ಮೇಲೆ ಆಡೋದು. ಸೊ ಆ ಒಂದು ದೃಷ್ಟಿಯಿಂದ ನಮ್ಗೆ ಅದು ಸ್ವಲ್ಪ ಸಹಾಯ ಆಗುತ್ತೆ ಅಂತ ಒಂದು ಕಡೆ ಅನಿಸಿದ್ರೆ, ಅದು ಪಂಜಾಬ್ದು ಹೋಮ್ ಗ್ರೌಂಡು, ಸೊ ಅವ್ರಿಗೂ ಒಂದು ಸ್ವಲ್ಪ ಅವತ್ತು ಅಡ್ವಾಂಟೇಜ್ ಇರುತ್ತೆ. ಸೊ ಏನೂ ಇಲ್ಲ, ಒಂದು ಅನದರ್ ಮ್ಯಾಚ್ ಅಂದ್ಕೊಂಡು <clears throat> ಹೋಗಬೇಕು. ಯಾತಕ್ಕೆ ಇವರು ಒಂದು ಟೈಮ್ನಲ್ಲಿ ಪಾಕಿಸ್ತಾನ ಸಖತ್ತಾಗಿ ಆಡ್ತಾಯಿತ್ತು, Imran Khan one of the top captains ಅವರು. ಸೊ ಯಾತಕ್ಕೆ ಅಂತಂದರೆ ಜಸ್ಟ್ ಅನದರ್ ಮ್ಯಾಚ್ ಅಂದ್ಕೊಂಡು ಆಡು ಅಂತ ಹೇಳ್ತಾಯಿದ್ರು. ಎಲ್ಲಾನು it depends on the coaches and captain. ನಮ್ಗೆ ಅನ್ಕೊಳ್ತೀವಿ ಏನು ಮಾಡ್ತಿದ್ದಾರೆ ಹೊರಗಡೆ ಕೂತ್ಕೊಂಡು ಅಂದ್ಬಿಟ್ಟು, ಒಂದೊಂದು ಒಂದು ಬ್ರಹ್ಮಾಂಡನೇ <laughs> ಅವ್ರ ತಲೆ ಮೇಲೆ ಇರುತ್ತದು ಆ ಸಮಯದಲ್ಲಿ. ಸೊ ಆ ಒಂದು ದೃಷ್ಟಿಯಿಂದ ಅವರೆಲ್ಲರೂ ಯೋಚನೆ ಮಾಡಿ ಏನು ಮಾತಾಡ್ತಾರೆ ಟೀಮ್ಗೆ, ಏನು ಹೇಳ್ತಾರೆ, ಕೊನೆಯಲ್ಲಿ ಏನು ಹೇಳ್ತಾರೆ, ಅದೆಲ್ಲನೂ it will matter, especially for such big games. ಯಾಕೆಂದರೆ ಮನಸ್ಸು ಸ್ವಲ್ಪ ವೇವರ್ ಆಗೋಗುತ್ತೆ, ಈಗ ಗೆಲ್ತೀವ, ಇಷ್ಟು ವರ್ಷ ಗೆದ್ದಿಲ್ಲ, ಈ ಸಲ ಆಗತ್ತಾ ಅಂತ. ಇನ್ನೊಂದು ನಮ್ಗೆ advantage for this match advantage ಏನಂತಂದರೆ Punjab ಯಾವತ್ತೂ ಗೆದ್ದಿಲ್ಲ. ಸೊ ಅವ್ರಿಗೂ ಅದೇ ಅದೇ <laughs> ಪ್ರಶ್ನೆಗಳು ಓಡ್ತಾ ಇರುತ್ತೆ. ಸೊ ಅವ್ರಿಗದು ಹೋಮ್ ಗ್ರೌಂಡಲ್ಲಿ ಆಡೋದು ಒತ್ತಡ ತರುತ್ತೋ ಅಥವಾ ಹೋಮ್ ಗ್ರೌಂಡಲ್ಲಿ ಆಗೋದು ಅವ್ರಿಗೆ ಅಡ್ವಾಂಟೇಜು ಆಗುತ್ತೋ, ಅನುಕೂಲ ಆಗುತ್ತೋ, ಅದನ್ನು ಕಾದು ನೋಡಬೇಕು.
ಸರ್, ಇಲ್ಲಿ ಪ್ರಭ್ಸಿಮ್ರನ್ ಸಿಂಗ್ ಕನ್ಸಿಸ್ಟೆನ್ಸಿ ತುಂಬ ಚೆನ್ನಾಗಿದೆ. ಜೊತೆಗೆ ಪ್ರಿಯಾಂಶ್ ಆರ್ಯ ಕೂಡ ಒಳ್ಳೆ ಆರಂಭದಲ್ಲಿ ಒಳ್ಳೆ ಏನು ಟೀಮ್ಗೆ ಕಾಂಟ್ರಿಬ್ಯೂಟ್ ಮಾಡ್ತಾರೆ. ಶ್ರೇಯಸ್ ಅಯ್ಯರ್ ಕನ್ಸಿಸ್ಟೆನ್ಸಿ ಸಖತ್ತಾಗಿದೆ. ಇದನ್ನು ನೋಡ್ತಾ ಹೋದರೆ ಶಶಾಂಕ್ ಸಿಂಗ್ವರೆಗೂ ಕೂಡ ಅವ್ರದ್ದು ಡೆಪ್ತ್, ಬ್ಯಾಟಿಂಗ್ ಡೆಪ್ತ್ ಇದೆ. ಇನ್ನೊಂದು ಕಡೆ ಬೌಲಿಂಗಲ್ಲಿ ಅವರು ಹೇಜಲ್ವುಡ್ ಬಂದರೆ RCB strong ಅಂತ ಅನಿಸುತ್ತೆ. ಹೇಜಲ್ವುಡ್ ಬರ್ತಾರೆ ಅನ್ನೋದು ಕೂಡ ಪಕ್ಕಾ ಮಾಡಿದ್ದಾರೆ, ಈಗ ನೆಕ್ಸ್ಟ್ ಮ್ಯಾಚಿಂದ ಇದ್ದೇ ಇರ್ತಾರೆ ಅಂತ. ಒಂಥರ ಬ್ಯಾಟ್ಲ್ ಆಫ್ ಈಕ್ವಲ್ಸ್ ಅಲ್ವಾ ಇದು? ಇದರಲ್ಲಿ ಮೇಲುಗೈ ಸಾಧಿಸೋದಕ್ಕೆ ಏನು ಮಾಡಬೇಕು ಅನ್ನೋದು ನನ್ನ ಪ್ರಶ್ನೆ. ಇಬ್ಬರು ಬ್ಯಾಟ್ಲ್ ಆಫ್ ಈಕ್ವಲ್ಸ್, ನಮ್ಮದು ಒಳ್ಳೆ ಓಪನಿಂಗು, ಒಳ್ಳೆ ಬ್ಯಾಟಿಂಗ್ ಡೆಪ್ತು, ನಮ್ಮಲ್ಲಿ ಕಿಂಗ್ ಕೊಹ್ಲಿನೇ ಇದ್ದಾರೆ. ಬೌಲಿಂಗಿಗೆ ಹೇಜಲ್ವುಡ್ ಬಂದರೆ ನಮಗೆ ಅದ್ಭುತವಾದ ಶಕ್ತಿ ಬರುತ್ತೆ. ಸೊ ಭುವನೇಶ್ವರ್ ಕುಮಾರ್ ಇದ್ದಾರೆ. ಇಂಥ ಎಲ್ಲ ಇರುವಾಗ ಏನೂ ಟೆನ್ಷನ್ ಇಲ್ಲ. ಅವರಲ್ಲಿ ಏನು ಸ್ಟ್ರೆಂತ್ ಇದೆಯೋ ನಮ್ಮಲ್ಲಿ ಅದು ಇದ್ದೇ ಇದೆ, ನಮ್ಮಲ್ಲಿ ಏನು ಸ್ಟ್ರೆಂತ್ ಇದೆಯೋ ಅವ್ರಲ್ಲಿ ಅದು ಇದೆ. ಏನು ಡಿಫ್ರೆನ್ಸ್ ಈ ಎರಡು ಟೀಮ್ಗಳ ನಡುವೆ ನಿಜವಾಗ್ಲೂ ಡಿಫ್ರೆನ್ಸ್ ಮಾಡೋದಾದ್ರೆ ಇದು ಅಂತ ಅನ್ನೋದಾದ್ರೆ ಏನು?
ಓಕೆ, ತುಂಬ ಒಳ್ಳೆಯ ಪ್ರಶ್ನೆ. ಇವಾಗ ಏನಾಗುತ್ತೆ, ಪಂಜಾಬ್ಗೆ ಒಂದು ಅಡ್ವಾಂಟೇಜ್ ಇದೆ. ಅವರು ಆಲ್ ಥ್ರೂ ಅವರು ಒಂದು ಸೇಮ್ ಕ್ಯಾಪ್ಟನ್ ಆಡ್ಕೊಂಡೇ ಬಂದಿದ್ದಾರೆ. ಅಷ್ಟೊಂದು ಟೀಮ್ನಲ್ಲಿ ವ್ಯತ್ಯಾಸ ಇಲ್ಲ, ಒಂದೇ ಕ್ಯಾಪ್ಟನ್ ಆಡ್ಕೊಂಡು ಬಂದಿದ್ದಾರೆ. ಈ RCBಗೆ ಏನಾಗಿದೆ, ರಜತ್ ಪಟ್ಟಿದಾರು ಫಸ್ಟ್ ಕ್ಯಾಪ್ಟನ್ ಆಗಿದ್ದರು, ಆಮೇಲೆ ಇಂಜೂರ್ ಆಯಿತು. ಇಂಜೂರ್ ಆದಮೇಲೂ ಫಸ್ಟು ಇದಾಗಿ ಆಡಿದ್ರು ಅವರು, ಏನಂತಾರೆ, ಇಂಪ್ಯಾಕ್ಟಾಗಿ ಆಡಿದ್ರು. ಈಗ Jitesh Sharma has been captain. So Jitesh Sharma on the field, ಅದ್ರ ಬಗ್ಗೆ ನಾವು ಇನ್ನು ಸ್ವಲ್ಪ ನೀವು ಪ್ರಶ್ನೆ ಕೇಳಿದ್ರೆ ನಾನು ಹೇಳ್ತೀನಿ. ಜಿತೇಶ್ ಶರ್ಮಾ ಹೇಗೆ ಇತ್ತು captaincy during the RCB bowling. ಬ್ಯಾಟಿಂಗಿಗೆ ಬಂದಾಗ ಒಂಥರ ಒಂದು ಕನಸಿನ ಆಟ ಆಡಿದ್ರು, ಗೆಲ್ಸ್ಬಿಟ್ರು. ಸೊ ಎರಡೂ ಈಕ್ವಲ್ ಆಗೇ ಇದೆ ಅಂತ ಹೇಳ್ಬೋದು. ಆದರೆ only when it comes to only the captaincy, ಇವ್ರಿಗೆ ಪಂಜಾಬ್ಗೆ ಒಂದು ಸಣ್ಣ ಅಡ್ವಾಂಟೇಜ್ ಖಂಡಿತ ಇದೆ. ಆದರೆ ಮಿಕ್ಕಿದ್ದು ಎಲ್ಲ ಅಡ್ವಾಂಟೇಜು ನನ್ನ ಪ್ರಕಾರ RCBಗೆ ಇದೆ. ಯಾಕೆ ಅಂತ ಹೇಳ್ತೀನಿ. ಏನಂತಂದರೆ ಆ ಗ್ರೌಂಡಲ್ಲಿ ಗೆದ್ದಿದ್ದಾರೆ. ಓಕೆ, ನಮ್ಮ ಒಂದು bowling it is world class. ಇವಾಗ ನಿಮ್ಗೆ ಏನೇ ಆಗಲಿ, ಇವಾಗ ಟ್ರಾವಿಸ್ ಹೆಡ್ ಓಪನಿಂಗ್ ಆಡ್ತಾರೆ ಅಂದ್ಕೊಳ್ಳಿ, ಕ್ಲಾಸನ್ನು ಆಡ್ತಾರೆ ಅಂದ್ಕೊಳ್ಳಿ, ಓಕೆ, ಸಾಲ್ಟ್ ಆಡ್ತಾರೆ ಅಂದ್ಕೊಳ್ಳಿ, ಅವರು ಈ ಇಂಟರ್ನ್ಯಾಷನಲ್ ಬೌಲರ್ಸ್ದು ಒಂದು ಪೇಸು ಬೌನ್ಸ್ಗೆ ಅಡ್ಜಸ್ಟ್ ಆಗಿರ್ತಾರೆ, ಅವ್ರು ಚೆನ್ನಾಗಿ ಆಡ್ತಾರೆ. ಸೊ ಆ ಒಂದು ನಮಗೆ ಪ್ರಭ್ಸಿಮ್ರನ್ ಸಿಂಗಿಂದ ಆಗಲಿ, ಒಂದು ಇವರು ಆರ್ಯ, ಪ್ರಿಯಾಂಶ್ ಆರ್ಯ ಇಂದ ಎಷ್ಟು ಮಟ್ಟಿಗೆ ಅವರು ಈ ಥರ ಕ್ವಾಲಿಟಿ ಬೌಲಿಂಗಿಗೆ ಅಡ್ಜಸ್ಟ್ ಆಗ್ತಾರೆ ಅಂತ ನೋಡಬೇಕು. ಇವಾಗ ನಾವು ಈಗ ಬೇರೆ ಮ್ಯಾಚ್ಗಳಲ್ಲಿ ಆಡಿದ್ದಾರೆ ಅವರು, punjab SRH ಮೇಲೆ ಆಡಿದ್ದಾರೆ, ಆಯಿತಾ, SRHಗೂ ಹೊಡೆದಿದ್ದಾರೆ. ಸೊ ಅವರು ಇವ್ರಿಗೆ ಸ್ಟಾರ್ಕ್ ಬೌಲಿಂಗಿಗೂ ಹೊಡೆದಿದ್ದಾರೆ. ಸ್ಟಾರ್ಕ್ ಬೌಲಿಂಗ್ ಹೊಡೆದ್ರೆ ಇನ್ನು ಯಾರಿಗೆ ಬೇಕಾದ್ರೂ ಹೊಡಿಬೋದು ಅಂತ, ಅಷ್ಟು greatest of great Starc, Mitchell Starc. So ಅವ್ರಿಗೆ ಹೊಡೆದಿದ್ದಾರೆ. ಸೊ ಆದ್ರೂ ಇವ್ರು ಏನಂತಂದರೆ ಒಂದು ಕ್ವಾಲಿಟಿ ಬೌಲಿಂಗು ಇವ್ರದ್ದು ಒಂದು ಅಡ್ವಾಂಟೇಜ್ ಇದೆ. ಸ್ಟಾರ್ಕ್ದು ಏನಂತಂದರೆ ಒಂಥರ ಮೋಸ್ಟ್ಲಿ ಸ್ವಿಂಗು ಆ ಥರ ಒಂದು ನೋಡ್ಕೊಂಡು ಮಾಡೋದವರು. ಹೇಜಲ್ವುಡ್ ಅಡ್ವಾಂಟೇಜ್ ಅಂದರೆ ಅವ್ರದ್ದು ಬೌನ್ಸ್, ಅವರ ಒಂದು ಹಾರ್ಡ್ ಲೆಂತು, ಅವ್ರದ್ದು ಬೌನ್ಸ್, ಅವ್ರ ಹೈಟಿಂದ ಅವ್ರು ಮಾಡಿದಾಗ ಹಾರ್ಡ್ ಲೆಂತು ಬೌನ್ಸು. ಅದರಿಂದ ನಾನು ನೋಡಿರೋ ಪ್ರಕಾರ ಇವರು ಸ್ವಲ್ಪ ಫಾರಿನ್ ಪ್ಲೇಯರ್ಸು ಸ್ವಲ್ಪ who are used to bounce ಸ್ವಲ್ಪ ಆರಾಮಾಗಿ ಹೊಡೆದಿರೋದು ನಾನು ನೋಡಿದ್ದೀನಿ, ಅಟ್ಲೀಸ್ಟ್ ಈ IPL ನೋಡಿದ್ದೀನಿ. ಆದರೆ ಅದೇ ಬೌನ್ಸ್ಗೆ ಅದೇ ಥರ ಕ್ವಾಲಿಟಿ ಶಾಟ್ಸು ಇವ್ರು ಹೊಡಿದೇ ಇರ್ಬೋದು, ನಮ್ಮ ಇವರಿಬ್ಬರು ಹೊಡಿದೇ ಇರ್ಬೋದು. ಆ್ಯಂಡ್ ಅದರಿಂದ ನೆಕ್ಸ್ಟು ಹಾಗೆ ಮುಂದೆ ಬರೋಣ. ಇವ್ರಿಗೆ ಯಾರು ಕ್ಯಾಪ್ಟನ್ನು ಶ್ರೇಯಸ್ ಅಯ್ಯರ್ ಅವರು ಅಷ್ಟೇ, ನಾನು ನಿಮ್ಗೆ ಹೇಳಿದ್ದೀನಿ, ಹೊಡಿತಾ ಇದ್ದಾರೆ, ಕನ್ಸಿಸ್ಟೆಂಟಾಗಿ ಹೊಡಿತಾ ಇದ್ದಾರೆ. ಸ್ವಲ್ಪ ಟ್ಯಾಕ್ಟ್ಫುಲ್ಲಾಗಿ ಅವರು ಬೌಲಿಂಗ್ ಮಾಡಿದ್ರೆ ಅವ್ರನ್ನ ಎತ್ತಾಕೊಬೋದು. ಹೇಗೆ ಅಂತ ಹೇಳಿದ್ರೆ ಅವ್ರು ಸ್ವಲ್ಪ ಒಂಥರ ಹೊಡೆಯೋದೇ ಅವ್ರಿಗೆ ಫಸ್ಟ್ ಇನ್ಸ್ಟೆಂಟಿಂದ ಹೊಡೆಯೋಕ್ಕೆ ಟ್ರೈ ಮಾಡ್ತಾರೆ. ಅಷ್ಟು ಬೇರೆಯವ್ರ ಥರ ಒಂದು Virat Kohli ಆಗಲಿ ಅಥವಾ ಅವ್ರ ಥರ ಒಂದು ನೋಡಿಕೊಂಡು ಯೋಚನೆ ಮಾಡಿ ಕರೆಕ್ಟಾಗಿ ಹಿಂಗೆ ಹೊಡೆಯೋಣ ಹಂಗೆ ಹೊಡೆಯೋಣ ಅಂತ ಇದ್ದರೆ ಹೊಡೆಯೋಕ್ಕೆ ನೋಡ್ತಾರೆ. ಸೊ ಎಲ್ಲೋ ಫಸ್ಟ್ ಫ್ಯೂ ಡೆಲಿವರೀಸ್ನಲ್ಲಿ ಅವ್ರಿಗೆ ಒಂದು ಸ್ಲೋವರ್ ಬಾಲು ಆ ಥರ ಏನಾದ್ರು ಫಾಕ್ಸ್ ಮಾಡಿಬಿಟ್ರೆ ಅವ್ರನ್ನ ಔಟ್ ಮಾಡ್ಬೋದು ಅಂತ ನಂಗೆ ಅನ್ಸುತ್ತೆ, ಆಯಿತಾ. ಸೊ ಅದು ಅವ್ರದ್ದು ಒಂದು ವಿಷಯ ಆಯಿತು. ಆಮೇಲೆ ಒಂದು 2-3 ವಿಕೆಟ್ ಇವ್ರು ತೆಗೆದುಬಿಟ್ರೆ, ಇವಾಗ ಹೆಂಗೆ ಅವತ್ತು GT 3 wicket ಕಳ್ಕೊಂಬಿಟ್ಟಿತ್ತು ಇವ್ರ ಮೇಲೆ, I think Delhi capitals ಮೇಲೆ ಲಾಸ್ಟ್ ಅವ್ರು ಗೆಲ್ಲೇಬೇಕಾಗಿತ್ತು ಮ್ಯಾಚು, 3 ವಿಕೆಟ್ ಕಳ್ಕೊಂಬಿಡ್ತು. ಇಡೀ ಇದರಲ್ಲಿ ಸೀರೀಸ್ನಲ್ಲಿ 15ನೇ ಓವರ್ ತನಕ ಅವ್ರಿಗೆ ಅದು ಆಗೇ ಇರಲಿಲ್ಲ. ಇದರ ಒಂದು ಕಳ್ಕೊಂಡಿರೋರು ಅಥವಾ ಟಾಪ್ 3ನಲ್ಲಿ ಒಬ್ರು ಇರೋರು. ಸೊ ಅವ್ರಿಗೆ ಅದನ್ನು ಡೈಜೆಸ್ಟೇ ಮಾಡ್ಕೊಳ್ಳೋಕ್ಕಾಗಿಲ್ಲ, ಅವ್ರಿಗೆ ಹೆಂಗೆ ಅಡ್ಜಸ್ಟ್ ಆಗಬೇಕು ಅಂತಲೇ ಗೊತ್ತಿಲ್ಲ, ಸೋತೆ ಹೋದ್ರು ಅವರು. ಓಕೆ, ಅದು ಥರ ಹೀನಾಯವಾಗಿ ಸೋತೋಗ್ಬಿಟ್ರು, ಆಯಿತಾ. ಸೊ ಅದೇ ಥರ ಇವ್ರಿಗೆ ಟಾಪ್ 3ಗೆ ಅಲ್ಲಾಡಿಸ್ಬಿಟ್ರೆ ಸ್ವಲ್ಪ ಇವ್ರು ಆಸ್ಟ್ರೇಲಿಯಾದವ್ರು ಇದನ್ನು ಭಾಳ ಚೆನ್ನಾಗಿ ಮಾಡ್ತಾರೆ. ಆಸ್ಟ್ರೇಲಿಯನ್ ಥಿಂಕಿಂಗು, ಆಸ್ಟ್ರೇಲಿಯಾ ಹೆಂಗೆ ನಾವು ಮುಂಬೈ ಇಂಡಿಯನ್ಸ್ಗೆ ಬಾಂಬೆ ಗಾಳಿ ಬೀಸಿ ಬೀಸಿ ಅವರು ಹಂಗೆ ಆಡ್ತಾರೋ, ಇವರು ಆಸ್ಟ್ರೇಲಿಯಾದಲ್ಲಿ ಇರೋರು ಅವರು they will also contribute by, in fact batsman ಆಗಿ ಹೇಳ್ಕೊಡೋದು ಬೌಲರ್ಗೆ ಬೇರೆ ವಿಷಯ, ಬೌಲರೇ ಆಗಿರೋದ್ರಿಂದ ಹೇಜಲ್ವುಡ್ಡು ಒಂದು ದೊಡ್ಡ ಪ್ರಮಾಣದ ವ್ಯತ್ಯಾಸ ಆಗುತ್ತೆ ಅನಿಸುತ್ತೆ. ತುಷಾರ ನಿನ್ನೆ ಭಾಳ ಚೆನ್ನಾಗಿ ಮಾಡಿದ್ರು. In fact maximum contribution win ಪರ್ಸೆಂಟೇಜ್ಗೆ Jitesh Sharma ಒಂದು 23ಏನೋ, ಇವರು ಒಂದು 15 16 Tushar next 1 for 26. He ನನ್ನ ಮೇನ್ ತೆಗ್ದಿದ್ದಾರೆ ವಿಕೆಟು, ಬೋಲ್ಡ್ಗೆಲ್ಲ ಮಾಡಿದ್ರು. ಆದರೂ ಒಂದು ಅವ್ರ ಲೈನ್ ಸ್ವಲ್ಪ ಸ್ವಲ್ಪ ಈ ಕಡೆ ಆ ಕಡೆ ಇತ್ತು ಅಂತ ಹೇಳ್ಬೋದು. ಅದು ಒಂದು ಅಫ್ಕೋರ್ಸ್ ಅದು ಒಂದು ಡಿಬೇಟಬಲ್, ಅಂದರೆ ಫ್ರಮ್ ಇವ್ರಿಗೆ ವಿಡ್ತ್ ಕೊಡಬಾರ್ದು ಅಂತ ಮಾತ್ರ ಹಂಗೆ ಆಡಿದ್ರು ಏನೋ, ಮಿಚೆಲ್ ಮಾರ್ಷ್ಗೆಲ್ಲ ವಿಡ್ತ್ ಕೊಡಬಾರ್ದು ಅಂತ ಮಾತ್ರ ಈ ಲೈನಲ್ಲಿ ಅವರು ಆನ್ ಲೆಗ್ ಸ್ಟಂಪ್ ಲೈನಲ್ಲೇ ಮಾಡ್ತಾಯಿದ್ರು. It worked anyway. 1 for 26, we should be able to take it. ಎಲ್ಲದಕ್ಕೂ ಪ್ರಶ್ನೆ ಮಾಡೋ ಥರ ಆಗಬಾರ್ದು. ಸೊ ಅದು ಒಂದು. ಸೊ ಆ ಒಂದು ಇದರಿಂದ ಅವ್ರು ಟಾಪ್ ಆರ್ಡರ್ನ ಸ್ವಲ್ಪ ಹಿಂಗೆ ಅಲ್ಲಾಡಿಸ್ಬಿಟ್ರೆ ಆಮೇಲೆ ಸ್ವಲ್ಪ ಈಸಿ ಆಗುತ್ತೆ. ಯಾಕೆಂದರೆ ಶಶಾಂಕ್ ಸಿಂಗ್ ಎಲ್ಲ ಎಲ್ಲ ಮ್ಯಾಚಲ್ಲೂ ಆಡಿಲ್ಲ. ಅವರು ಭಾಳ ಒಳ್ಳೆ ಪ್ಲೇಯರು, ಭಾಳ ಒಳ್ಳೆ ಮನುಷ್ಯ. He's very nice, stood in his matches Ranji ಟ್ರೋಫಿಲಿ. So he's a very good person. So ಆ ಒಂದು ಇದರಲ್ಲಿ ಅವರೆಲ್ಲರನ್ನೂ ಔಟ್ ಮಾಡ್ಬೋದು, ಬೌಲಿಂಗ್ ಒಳ್ಳೆ ಬೌಲಿಂಗ್ ಮಾಡಿ ಔಟ್ ಮಾಡ್ಬೋದು. ಸೊ ಈ ಟಾಪ್ ತ್ರೀಗೆ ನನ್ನ ಪ್ರಕಾರ ಒಂದು ಈ ನಮ್ಮ ಯಶ್ ದಯಾಳ್ದು ಸ್ಲೋವರ್ ಬಾಲ್ಗಳು or the genuine swing of Bhuvneshwar Kumar or the bounce and carry or hard lengths or maybe mix with slower ball of Hazlewood.
Bhuvneshwar.
ಇದು ನಮಗೆ ಅತ್ಯವಶ್ಯಕ. ಯಶ್ ದಯಾಳ್ದು slower ball will be really really useful. ಇಷ್ಟು ಆಲ್ಮೋಸ್ಟ್ ಲಾಸ್ಟ್ ಮೂರ್ನಾಲ್ಕು ಮ್ಯಾಚಲ್ಲಿ ಸ್ಲೋವರ್ ಬಾಲೇ ಜಾಸ್ತಿ ಅನಿಸುತ್ತೆ ನಾರ್ಮಲ್ ಡೆಲಿವರೀಸ್ಗಿಂತ. ಸೊ ಅಷ್ಟು ಮಟ್ಟಿಗೆ, ಸೊ ಈ ಥರ ನಮ್ಗೆ ಅವ್ರು ಸ್ಟಾಪ್ ಇದನ್ನು ಅಲ್ಲಾಡಿಸ್ಬಿಟ್ರೆ ಸ್ವಲ್ಪ ಮಟ್ಟಿಗೆ ಅದು ಆಮೇಲೆ ನಮ್ಗೆ ಹೆಲ್ಪ್ ಆಗುತ್ತೆ ಅಂತ ಅನಿಸುತ್ತೆ. ಸೊ ಕ್ಯಾಪ್ಟನ್ ಒಂದು ಬಿಟ್ಟೆ, ಅದು ಕ್ಯಾಪ್ಟನ್ ಅವ್ರಿಗೆ ಅಡ್ವಾಂಟೇಜ್ ಇದೆ, ಯಾಕೆಂದರೆ ನಮ್ಮ ಕ್ಯಾಪ್ಟನ್ಸಿಲಿ ಸ್ವಲ್ಪ ಈ ಕಡೆ ಆ ಕಡೆ ಆಗಿದೆ. ಸೊ ಅದಾಗಿದೆ. ಸೊ ಅದೊಂದು ಬಿಟ್ಟರೆ ಮಿಕ್ಕಿದ್ದು ಸುಮಾರು ಅಡ್ವಾಂಟೇಜು. ಯಾಕೆಂದರೆ ಅವ್ರಿಗದು ಹೋಮ್ ಟೀಮ್ದು ಪ್ರೆಷರು ಜಾಸ್ತಿ ಆಗ್ಬೋದು. ಪ್ಲಸ್ ಅವ್ರಿಗೆ ಅಂಥ ಏನು ದೊಡ್ಡ ದೊಡ್ಡ ನೆಗೆಟಿವ್ ಅನ್ನೋದಿಲ್ಲ. ಪ್ರಾಬ್ಲಮ್ ಏನಾಗುತ್ತೆ ಅಂತ ಇಲ್ಲದೇ ಇರೋರ್ಗೇನೆ ಒಂದೊಂದ್ಸಲಿ ತೊಂದರೆ ಆಗೋದು. ಅಡ್ರೆಸ್ ಮಾಡಿ ಹೋಗ್ತಾರಲ್ಲ. ಇವಾಗ RCB ಮುಂಚಿನ ಮ್ಯಾಚ್ ಸೋಲ್ತು, 230 ಚೇಸ್ ಮಾಡಿಕೊಂಡು, ಆ ಲರ್ನಿಂಗ್ಸ್ ಎಲ್ಲ ಇಲ್ಲಿ ಉಪಯೋಗಿಸ್ತು. ಅಥವಾ ನಾವು ಹೇಳ್ದಂಗೆ ಅವ್ರೇನಾದ್ರು 227, 228 ತನಕ ಹೋಗ್ಬಿಟ್ಟು 3 ರನ್ನು 2 ರನ್ ಗೆದ್ದಿದ್ರೆ ಅವಾಗ ಏನಾಗಿರೋದು, ಅಷ್ಟೊಂದು ತಲೆ ಕೆಡಿಸ್ಕೊತಾ ಇರಲಿಲ್ಲ, ಈಗ ಆಲ್ಮೋಸ್ಟ್ ಗೆದ್ಬಿಟ್ಟಿದ್ವಿ ಅಂತ. ಅವ್ರು ಸ್ವಲ್ಪ ಚೆನ್ನಾಗೇ ಸೋತರು, ಆದ್ದರಿಂದ ಅಷ್ಟು ಚೆನ್ನಾಗಿ ಪ್ರಿಪೇರ್ ಆದರು ಈ ಮ್ಯಾಚ್ಗೆ. ಅದು ನಿನ್ನೆ ಮ್ಯಾಚ್ನ ಒಂಥರ ಅವರು ಸಖತ್ತಾಗಿ ಗೆದ್ದರು. ಸೊ ನನ್ನ ಪ್ರಕಾರ to a great extent RCB will have the advantage. ಏಕೆಂದರೆ ನಮ್ಮ ಬ್ಯಾಟಿಂಗು ಕ್ವೈಟ್ ಸಾಲಿಡ್ ಎಲ್ಲ ಥರ ಸಿಚುವೇಷನಲ್ಲಿ, ಎಲ್ಲ ಗ್ರೌಂಡ್, ಕೊನೆ 7 ಗ್ರೌಂಡಲ್ಲಿ ಫಸ್ಟ್ ಟೈಮ್ ಇನ್ ಹಿಸ್ಟ್ರಿ 7ಕ್ಕೆ 7 ವಿಸಿಟಿಂಗ್ ಇದರಲ್ಲಿ ಗೆದ್ಕೊಂಬಂದಿದ್ದಾರೆ.
ಹೌದು.
ಈ ಒಂದು ಸೋಲ್ತು SRH ಮೇಲೆ, ಬಟ್ ಅದು ಹೋಮ್ ಗ್ರೌಂಡ್ ಅಂತ ಕರ್ಸ್ಕೊಳತ್ತದು, ಬೆಂಗಳೂರು ಮ್ಯಾಚ್ ಶಿಫ್ಟ್ ಆಗಿದ್ದು. ಸೊ ಹಾಗೆ ವಿಸಿಟಿಂಗ್ನಲ್ಲಿ 7ಕ್ಕೆ 7 ಗೆದ್ದಿರೋದು ಫಸ್ಟ್ ಟೈಮ್. 7ಕ್ಕೆ 7 ಅಂದರೆ ಮುಂಚೆ 8 ಇತ್ತು, 8 ಇರುವಾಗ KKR Mumbai Indians ಗೆದ್ದಿದೆ, ಬಟ್ ಅವಾಗ 8 ಮ್ಯಾಚ್ ಇತ್ತು ಟ್ರಾವೆಲಿಂಗ್ನಲ್ಲಿ. ಇವಾಗ 7ಕ್ಕೆ 7 ನಮ್ಮದು ಗೆದ್ದಿದೆ. ಸೊ ಆ ಒಂದು ಅಡ್ವಾಂಟೇಜು ಎಲ್ಲ ಸಿಚುವೇಶನ್ಸಲ್ಲಿ KKRಲ್ಲಿ ಅವ್ರ ಮನೇಲಿ, ಮುಂಬೈ ಇಂಡಿಯನ್ಸ್ಗೆ ಅವ್ರ ಮನೇಲಿ, SRH, I mean SRHಗೆ ಅವ್ರ ಮನೇಲಿ, CSKL ಅವ್ರ ಮನೇಲಿ, ಇಷ್ಟೆಲ್ಲ ಆಗಿರೋದ್ರಿಂದ RCBಗೆ ಅಡ್ವಾಂಟೇಜ್ ಇದೆ ಅಂತ ಅನ್ಸುತ್ತೆ.
ಸರ್, ಇನ್ನು ಎರಡು ಮ್ಯಾಚು ಎರಡನ್ನೂ ಗೆಲ್ಲಬೇಕಾದ್ರೆ RCB ಸೋಲು ಗೆಲುವು, ಒಂದು ಮ್ಯಾಚ್ ಗೆದ್ರೆ ರಿಲ್ಯಾಕ್ಸ್ ಆಗ್ಬಿಡ್ತಾರೇನೋ, ನೆಕ್ಸ್ಟ್ ಮ್ಯಾಚ್ ಸೋತೋಗ್ತಾರೆ, ಇನ್ನೊಂದು ಗೆಲ್ಲೋಣ ಬಿಡು, ಹೆಂಗು ಇನ್ನೂ ಈಗ ಬೇರೆ ಇನ್ನೊಂದು ಚಾನ್ಸ್ ಬೇರೆ ಇದೆ.
ಹಾಂ, ಅದೇ ನಾವು ಈಗಾಗಲೇ ಅವತ್ತು ಮಾತಾಡಿದ್ವಿ. ಸೊ ಏನಂತಂದರೆ ನಮಗೆ ಎಷ್ಟಿರಬೇಕು ಅಂದರೆ ಅವ್ರಿಗೆ ಎಷ್ಟಿರಬೇಕು ಗೆಲ್ಲಬೇಕು ಅಂತ. ಅವ್ರು ಗೆಲ್ಲೇಬೇಕು ಗೆಲ್ಲೇಬೇಕು ಅಂತ ಅವ್ರಿಗೂ ಇರುತ್ತೆ, ಸ್ಟಾಫ್ಗಿರುತ್ತೆ, ಪ್ಲೇಯರ್ಸ್ಗಿರುತ್ತೆ, they will be part of history, ಆ ಥರ ಇರುತ್ತೆ. ಸೊ ಹಾಗೊಂದು ಇರೋದ್ರಿಂದ from their point of view ಅವ್ರು ಗೆಲ್ಲಕ್ಕೆ ಇಷ್ಟ. ಅಕಸ್ಮಾತ್ ಗೆಲ್ಲದೆ ಹೋದರೆ, ಅಕಸ್ಮಾತ್ ನೋಡಿ ವರ್ಸ್ಟ್ ಕೇಸ್ ಸಿಚುವೇಶನ್ ಏನಾಗುತ್ತೆ, what is the worst that will happen? ಪ್ರಪಂಚ ಏನು ಮುಳುಗೋಗಲ್ಲ. ಇವಾಗ ಸೋಲ್ತಾರೆ, ನೆಕ್ಸ್ಟ್ ಮ್ಯಾಚ್ ಸೋಲ್ತಾರೆ, ಔಟ್, it's okay. ಇಲ್ಲಿವರೆಗೂ ಎಷ್ಟು ಚೆನ್ನಾಗಿ ಬಂದರು. ಯಾವತ್ತೂ ಅಷ್ಟೇ ಜಸ್ಟ್ ಅಬೌಟ್ ಹೆಂಗೋ ಹೆಂಗೋ ಬಂದು ಹೆಂಗೋ ದೇಬ್ಕೊಂಡು ದೇಬ್ಕೊಂಡು ಬಂದು ಮುಟ್ಬಿಟ್ರು, ಓ ನಾ ಇಲ್ಲಿವರೆಗೂ ಬಂದೆ ಅನ್ನೋದಲ್ಲ. ಈ ಸಲ ಸಾಲಿಡಾಗಿ ಬಂದಿದ್ದಾರೆ. ಸೊ ನೆಕ್ಸ್ಟ್ ಟೈಮ್ ಇಷ್ಟೇ ಸಾಲಿಡಾಗಿ ಬಂದು ಗೆಲ್ಲಬೋದಲ್ಲ, ಇದೇ ಟೀಮ್ ಇರುತ್ತೆ 3 ವರ್ಷ, ಇದಿನ್ನ ಮೊದಲನೇ ವರ್ಷ. ಸೊ ಆ ಒಂದು ದೃಷ್ಟಿಯಿಂದ ಅವರೂ ಯೋಚನೆ ಮಾಡ್ತಾರೆ ಖಂಡಿತ. ನಮ್ಮ ರಿಕ್ವೆಸ್ಟ್ ನಮ್ಮ ಫ್ಯಾನ್ಸ್ಗೆ, ಅವರು ಹಂಗೆ ಯೋಚನೆ ಮಾಡಲಿ ಅಂತ. ಯಾಕೆಂದರೆ ಇದರಿಂದ ಈ ಪ್ರೆಷರಿಂದ ಲೈಫ್ ಆರ್ ಡೆತ್ ಅಲ್ಲ ಇದು, ಹಂಗೆ ಅನ್ಕೋಬೇಕು. ಸೊ ಅದನ್ನು ಒಂದು ಪಕ್ಕಕ್ಕೆ ಇಟ್ಬಿಟ್ರೆ ಬರೀ ಗೆಲ್ಲೋದು ನೋಡಬೇಕು. ಅಕಸ್ಮಾತು ನನ್ನ ಪ್ರಕಾರ ಮೋರ್ ದೆನ್ 50% ಚಾನ್ಸ್ ಇದೆ RCBಗೆ ಗೆಲ್ಲಕ್ಕೆ over Punjab, more than 50%. Okay, so ನಾಳೆ ಬೆಳಗ್ಗೆ, ನಾಳೆ ಮಧ್ಯಾಹ್ನದಷ್ಟೊತ್ತಿಗೆ ಇನ್ನೊಂದು ಸ್ವಲ್ಪ ಕ್ಲಾರಿಟಿ ಸಿಗುತ್ತೆ, ಯಾರೇನು ಆಡ್ತಿದ್ದಾರೆ, ಹೆಂಗಾಗುತ್ತೆ, ಏನಾಗುತ್ತೆ, ಎಲ್ಲ ಒಂದು ಐಡಿಯಾ ಸಿಗುತ್ತೆ. ಆ್ಯಸ್ ಆಫ್ now ನನ್ನ ಪ್ರಕಾರ ಮೋರ್ ದೆನ್ 50% ಚಾನ್ಸ್. ಸೊ ಹಾಗೆ ಇರೋದ್ರಿಂದ ಗೆಲ್ಬೋದು. ಅಕಸ್ಮಾತ್ ಯಾವುದೋ ಒಂದು ಕಾರಣಕ್ಕೆ ಏನು ಬೇಕಾದ್ರೆ ಕಾರಣ ಆಗ್ಬೋದು, ಆಯಿತಾ. ಹಾಗೆ ಇವಾಗ 7 wickets for 16 runs ಹೋಯ್ತು ಮೊನ್ನೆ, ಅದು ಯಾರು ಎಕ್ಸ್ಪೆಕ್ಟ್ ಮಾಡ್ತಾರೆ, ಯಾವ ಅನಾಲಿಸಿಸ್ ಹೇಳುತ್ತೆ? ಸೊ ಹಂಗೆ ಏನು ಬೇಕಾದ್ರೆ ಆಗ್ಬೋದು. ಸೊ ಹಂಗೆ ಏನಾದ್ರು ಗೆಲ್ಲದೆ ಹೋದರೆ ನೆಕ್ಸ್ಟ್ ಮ್ಯಾಚ್ ಕಷ್ಟ ಆಗುತ್ತೆ ನಮಗೆ. ಅಕಸ್ಮಾತ್ ಈ ಮ್ಯಾಚ್ ನನ್ನ ಪ್ರಕಾರ Punjab was the best team for us to beat, ನನ್ನ ಅನಾಲಿಸಿಸ್ ಪ್ರಕಾರ. GT ತುಂಬ ಫೇಲ್ಯೂರ್ ಆಗಿಲ್ಲ. ಸೊ ಒಂದು ಫೇಲ್ಯೂರ್ ಆಯಿತು, ನೆಕ್ಸ್ಟ್ ಟೈಮ್ ಸಖತ್ತಾಗಿ ಬರ್ತಾರೆ. In fact GT can even beat Bombay. ನಾನು ಅವತ್ತು ಹೇಳಿದೆ, ನಾನು ಅವತ್ತು ಬಾಂಬೆ will win ಅಂತ ನಾನು ಹೇಳಿಲ್ಲ. ಮೂರು ಮೂರು ಸೋತಿದೆ ಕ್ವಾಲಿಫೈ ಆಗಿರೋರು, ಈ ಮ್ಯಾಚ್ ಏನಾಗುತ್ತೆ ಅವ್ರ ಹಣೆ ಪ್ರಕಾರ ಅಂತ ಹೇಳಿದೆ. ಸೊ ಬಾಂಬೆ ಗೆಲ್ಲತ್ತೆ ಅಂತ ನಾನು ಆ್ಯಕ್ಚುಲಿ ಹೇಳಲೇ ಇಲ್ಲ, because you are not sure. So ಅದೇ ಥರ ಹೆಂಗೆ punjab ಬಾಂಬೆಗೆ ಹೊಡಿತೋ, ಈಗ GTನೂ ಬಾಂಬೆಗೆ ಹೊಡೆಯೋ ಚಾನ್ಸಸ್ ಇದೆ, ಮುಂಬೈ ಇಂಡಿಯನ್ಸ್ಗೆ ಹೊಡೆಯೋ ಚಾನ್ಸ್ ಇದೆ ನನ್ನ ಪ್ರಕಾರ. ಸೊ ಅಕಸ್ಮಾತ್ ಮುಂಬೈಯೇ ಬಂದ್ರೂ RCBಗೆ ಸಖತ್ತು ಇದು ಸ್ವಲ್ಪ ಅಡ್ವಾಂಟೇಜ್ ಮುಂಬೈ ಬೀಟ್ ಮಾಡೋಕ್ಕೆ ನನ್ನ ಪ್ರಕಾರ, as of in this stage. Okay, ತುಂಬ ಒಳ್ಳೆ ಟೀಮ್ಗಳಿಗೆ ಆ ಒಂದು ಹೊಡೆತ ಬಿದ್ದುಬಿಟ್ರೆ ಅವ್ರಿಗೆ ಒಂದೊಂದು ಒಳ್ಳೆ ಸಿಂಹ ಇದು ಮಾಡ್ತಾ ಇರುತ್ತಲ್ಲ, ಒಂದು ಅದಕ್ಕೆ ತುಂಬ ಸಿಂಹನೋ ಹುಲಿನೋ ನಾವು ನೋಡ್ತಾ ಇರ್ತೀವಲ್ಲ ವಿಡಿಯೋಗಳು, ತುಂಬ ಅದಕ್ಕೆ ಏಟ್ ಬಿದ್ದುಬಿಟ್ಟು ಅದಕ್ಕೆ ಇನ್ನೇನು ಅಂದರೆ ಒಂಥರ ಅದ್ರದ್ದು ಒಂದು ಇದು ಸಾಧಿಸ್ಕೊಳಕ್ಕಾಗ್ತಾ ಇಲ್ಲ ಅನ್ನುವಾಗ ಅದು ಹೊಟ್ಟೋಗುತ್ತೆ. ನೀವು ನೋಡಿರ್ತೀರ, ಒಂದು ಒಂದು ಯಾವುದಾದ್ರು ಒಂದು ಕೊಂಬಿನ ಚುಚ್ಬಿಡೋದು ಅಥವಾ ಏನಾದರೂ ಒಂದು ಆದಾಗ ನಾವು ನೋಡಿರ್ತೀವಿ. ಆ ಒಂದು ಮೇಂಟೈನ್ ಮಾಡೋಕ್ಕಾಗಿಲ್ಲ ಅದ್ರದ್ದು ಸ್ಥಾನಮಾನ ಅಂತಂದರೆ ಅದು ಆ್ಯಕ್ಚುಲಿ ಹೊಟ್ಟೋಗುತ್ತೆ ಅದು. ಓಕೆ, ನಾವು ಸುಮಾರು ನೋಡಿರ್ತೀವಿ ಆ ಥರ. ಸೊ ಅದೇ ಥರ ಬಾಂಬೆಗೆ ಒಂಥರ ಸರಿಯಾದ ಏಟಿದು ತುಂಬ ಬಂತೆ. ಮೊನ್ನೆ ಅಂತೂ ಪಂಜಾಬಿಂದ ಹೊಡೆಸ್ಕೊಂಡಿದ್ದು ತಡ್ಕೊಳಕ್ಕಾಗದಿರೋ ಏಟದು. ಸೊ ಆ ಒಂದು ಹಂಗೆ ಆ ದೃಷ್ಟಿಯಿಂದ ಸ್ವಲ್ಪ ಲೋನಲ್ಲಿದ್ದಾರೆ. This is the best time to beat Mumbai Indians. ನನ್ನ ಪ್ರಕಾರ GT will beat Mumbai Indians. ಅದು ಏನಾಗುತ್ತೋ ಕಾದು ನೋಡಬೇಕು.
ಸರ್, ಇದನ್ನು ಈ ಸಿಂಪಲ್ ಆಗಿ ಹೇಳೋದಾದ್ರೆ RCB next match ಏನಾಗುತ್ತೆ ಅಥವಾ ಏನು ಫೈನಲ್ ಸಿನಾರಿಯೋ ಏನಾಗ್ಬೋದು, ಫೈನಲ್ ಯಾರು ಬರ್ತಾರೆ, ಯಾರು ವಿನ್ ಆಗ್ತಾರೆ, ಒಂದು ಸಿಂಪಲ್ ಫೈನಲ್ ಲಾಸ್ಟ್ ಹೇಳೋದಾದ್ರೆ.
ಅದೇ ಅದಕ್ಕೆ ಸೊ ಏನಂತಂದರೆ RCB ಈ ಮ್ಯಾಚ್ ಗೆಲ್ಲೋ ಚಾನ್ಸಸ್ಸು ಡೀಸೆಂಟಾಗಿದೆ. ಅಕಸ್ಮಾತು ಈ GT ಬಂದರೆ ಸ್ವಲ್ಪ RCB ಕಷ್ಟ. ನೆಕ್ಸ್ಟು ಅಕಸ್ಮಾತು ಮುಂಬೈ ಇಂಡಿಯನ್ಸ್ ಬಂದರೆ ಸ್ವಲ್ಪ ಈಸಿ. ಅದಕ್ಕಿಂತ ಎಲ್ಲನೂ ಟಫೇ, ಎಲ್ಲರೂ ಟಾಪ್ ಫೋರಲ್ಲಿರೋರು, ಯಾರೋ ಲಾಸ್ಟಲ್ಲಿರೋರ ಜೊತೆ ಆಡ್ತಾ ಇಲ್ಲ, ಸೊ ಟಾಪ್ ಫೋರಲ್ಲಿರೋರು. ಸೊ ಏನಾಗುತ್ತೆ ಅನ್ನೋದು ನೋಡಬೇಕು. ಓನ್ಲಿ I mean ನಾವು ಒಂಥರ ನಾವು ಅಸ್ಟ್ರಾಲಜರ್ ಅಲ್ಲ, ಅಂದರೆ ಹಿಂಗಾಗತ್ತೆ ಹಂಗಾಗತ್ತೆ ಅಂತ ಹೇಳೋಕ್ಕೆ. ಆದರೆ ಫಾರ್ಮ್ ಮೇಲೆ, ಸಿಚುವೇಶನ್ ಮೇಲೆ ನೋಡಬೇಕು ಅಂತಂದರೆ RCBಗೆ ಚಾನ್ಸ್ ಇದೆ. ನೆಕ್ಸ್ಟು ಮುಂಬೈ ಇಂಡಿಯನ್ಸ್ ಬಂದರೆ ವಾಪಸ್ಸು ಗೆಲ್ಲೋ ಒಂದು ಚಾನ್ಸ್ ಇದೆ. ಅಕಸ್ಮಾತು GT ಬಂದರೆ GTಗೆ ಸ್ವಲ್ಪ ಅಡ್ವಾಂಟೇಜ್ ಇದೆ ಆ್ಯಸ್ ಆಫ್ now. GT ಹೆಂಗಾಡುತ್ತೆ ಮುಂಬೈ ಮೇಲೆ ಅವೆಲ್ಲದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಸರ್, ಇದೆಲ್ಲ ನಾ ಕೇಳಿದಿಷ್ಟೇ. ಈಗ RCB Punjab match ಯಾರು ಗೆಲ್ತಾರೆ, ಆಮೇಲೆ ಏನಾಗುತ್ತೆ, ಆಮೇಲೆ ಏನಾಗುತ್ತೆ, ಆಮೇಲೆ ಏನಾಗುತ್ತೆ, ಈ ನೆಕ್ಸ್ಟ್ ಇರೋ 4 ಮ್ಯಾಚ್ಗಳು ಹೇಳ್ಬಿಡಿ ಅಷ್ಟೇ.
ಎಲ್ಲರದ್ದು ಜಾತಕ ತೊಗೊಂಡು ನೋಡಬೇಕಾಗತ್ತೆ.
ಹಂಗೆ ಫ್ಯಾನ್ಸ್ ಕೇಳೋದು ಅದನ್ನೇ, ಯಾರು ಗೆಲ್ತಾರೆ, ಯಾರು ಗೆಲ್ತಾರೆ, ಫೈನಲ್ ಕಪ್ RCB ಗೆಲ್ಲುತ್ತಾ?
ಈ ಸಲ ಡೀಸೆಂಟ್ ಚಾನ್ಸಸ್ ಇದೆ ಅಂತ ಹೇಳ್ಬೋದು, ಓಪನ್ ಆಗಿ ಹೇಳ್ಬೋದು. ಅಂದರೆ ಅದರಲ್ಲಿ ಯಾವ ಮುಚ್ಚುಮರೆ ಇಲ್ಲ. ಈ ಸಲ ಡೀಸೆಂಟ್ ಚಾನ್ಸಸ್ ಇರುತ್ತೆ ಅಂತ. ಯಾವತ್ತೂ ಮುಂಚೆನೇ ಸೆಲೆಬ್ರೇಟ್ ಮಾಡೋದು, ಮುಂಚೆನೇ ಜಾಸ್ತಿ ಟಾಪಿಕ್ಕು, ನಾವು ಗೆಲ್ತೀವಿ ಗೆಲ್ತೀವಿ ಈ ಸಲ ಕಪ್ಪು, ಅದು ಎಲ್ಲ ಬಿಟ್ಬಿಡೋಣ. ಇನ್ನು ಇಷ್ಟು ದಿವಸ ನಾವು ತಡ್ಕೊಂಡಿದ್ದೀವಿ, ಈ ಸಲ ನಮ್ಗೆ ಏನೂ ಮಾತು ಬಂದಿಲ್ಲ ಆ ಥರದ್ದು, ತಡ್ಕೊಂಡಿದ್ದೀವಿ. ಇನ್ನೊಂದು ವಾರ ತಡ್ಕೊಂಬಿಡೋಣ, ಇನ್ನೊಂದು 2-3 ಮ್ಯಾಚ್ ತಡ್ಕೊಂಬಿಡೋಣ. RCB ಗೆದ್ದ ಮೇಲೆ we will celebrate.
Okay sir, ಅದೆಲ್ಲ ಇದೆ. ನೀವು ಹೇಳ್ತಾ ಇರೋದು ಪಾಸಿಟಿವ್ ಸೈಡ್ ಹೇಳ್ತಾ ಇದ್ದೀರಾ. ಇನ್ನು ನೆಕ್ಸ್ಟ್ RCB Punjab ಮ್ಯಾಚಲ್ಲಿ ವರ್ಸ್ಟ್ ಕೇಸಲ್ಲಿ RCB ಸೋಲ್ತು ಅಂದ್ಕೊಳ್ಳಿ, ಆ ಕಡೆ punjab ವರ್ಸಸ್ GTಯಲ್ಲಿ ಮುಂಬೈ ಗೆಲ್ತು, ಮುಂಬೈ ವರ್ಸಸ್ GT Mumbai ಗೆಲ್ತು, RCB Mumbai ಯಾರು ಗೆಲ್ತಾರೆ?
ಆವಾಗಲೂ ಅಡ್ವಾಂಟೇಜ್ ಅದೇ ಹೇಳಿದೆ ಈಗ RCBಗೆ ಅಡ್ವಾಂಟೇಜ್.
RCBಗಿದೆ. ಸೊ ಆಮೇಲೆ ಫೈನಲ್ಲು ಬಂದರು ಅಂತ ಅಂದ್ಕೊಳ್ಳಿ, RCB ಗೆಲ್ಲುತ್ತಾ?
ಅದೇ ವೆರಿ ಡೀಸೆಂಟ್ ಚಾನ್ಸಸ್, ಅದನ್ನೇ ಹೇಳಿದ್ದು ಇವಾಗ ತಾನೆ, very decent chance as of now.
Super. ಈಗಲೇ ಯಾವುದನ್ನು ಹೇಳೋಕ್ಕಾಗಲ್ಲ ಅಂತಾರೆ, ಬಟ್ ಮ್ಯಾಚ್ RCB favour ಇದೆ, ಪರವಾಗಿಲ್ಲ. ಸೊ ಹಾಗಾಗಿ ಫ್ಯಾನ್ಸ್ ಎಲ್ಲ ಖುಷಿ ಪಡೋವಂಥ ವಿಚಾರ. ಮುಂದಿನ ಮ್ಯಾಚ್ಗಳನ್ನು RCB ಗೆಲ್ಲುತ್ತೆ, ಆರಾಮಾಗಿ ಈ ಸರಿ ಕಪ್ ಹೊಡಿತಾರೆ ಅಂತ ಫ್ಯಾನ್ಸ್ ಕಾಯ್ತಾ ಇರೋ ಥರ ನಾವು ಕಾಯ್ತಾ ಇದ್ದೀವಿ. ಪ್ರತಿ ಮ್ಯಾಚ್ ಆದಮೇಲೆ ಅಪ್ಡೇಟ್ ಕೊಡ್ತೀವಿ, ನೋಡ್ತಾ ಇರಿ Oneindia Kannada. Thank you sir ಇಷ್ಟೊತ್ತು ಮಾತಾಡಿದ್ದಕ್ಕೆ.
ಧನ್ಯವಾದ.